ನೈಂಟಿ ಫೋರ್ ಸಿಯ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ, ಮಂಜೂರಾತಿ ಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರೇ ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಆ, ಆನಂದ್ ಅವರೇ, ಕೃಷಿಕ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ನಮ್ಮ ಅಕ್ರಮ ಸಕ್ರಮಾತಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಚೌಡಪ್ಪಣ್ಣವರೇ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಹಿರಿಯ ಮುಖಂಡರೇ, ಈ ಒಂದು ಸುಮಾರು ದಿನಗಳ ಒಂದು ಆ, ಸಮಸ್ಯೆ, ಬಹಳ ದಿವಸಗಳಿಂದ ಇದನ್ನ ವಿತರಣೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಸಮಯ ಸಿಗದೆ ಇವತ್ತು ತಡವಾಗಿ ಇವತ್ತು ನೂರ ಇಪ್ಪತ್ತೆಂಟು ಜನಕ್ಕೆ ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ, ಸುಮಾರು ಎರಡು ಸಾವಿರದ ಇನ್ನೂರ ಇಪ್ಪತ್ತು ಅರ್ಜಿಗಳು ಹಿಂದೆ ಕೊಟ್ಟಿದ್ದಾರೆ. ತಿರಸ್ಕೃತ ಆಗಿರ್ತಕ್ಕಂಥದ್ದು ಸಾವಿರದ ಮುನ್ನೂರ ಹದಿನೇಳು ಅರ್ಜಿ, ಮಂಜೂರಾದ ಸಂಖ್ಯೆ ಐನೂರ ಅರವತ್ತೊಂದು. ಈಗಾಗಲೇ ಮುನ್ನೂರ ನಲವತ್ತೆರಡು ಆ, ಬಾಕಿ ಇದೆ ವಿತರಣೆ, ಹಿಂದೆ ವಿತರಣೆ ಆಗಿರೋ ಆಗಿರ್ತಕ್ಕಂಥದ್ದು. ಅದರಲ್ಲಿ ಈಗ ಮಂಜೂರಿಗೆ ರೆಡಿ ಇರ್ತಕ್ಕಂಥದ್ದು ನೂರ ಇಪ್ಪತ್ತೆಂಟು, ಇನ್ನು ಬಾಕಿ ಇನ್ನೂರ ಹದಿನಾಲ್ಕು. ಆ ಇನ್ನೂರ ಹದಿನಾಲ್ಕಲ್ಲೂ ಕೂಡ ನೂರ ಆರು ಪ್ರಕರಣಗಳು ಅದರಲ್ಲಿ ತಿರಸ್ಕೃತ ಆಗಿದೆ. ಇನ್ನು ನೂರೆಂಟು ಪುನರ್ ಪರಿಶೀಲನೆ ಆಗ್ತಾ ಇದೆ. ನಾನು ತಹಸೀಲ್ದಾರ್ ಅವರಲ್ಲಿ ಕೇಳಿದೆ, ಯಾಕೆ ಅದು ಬಾಕಿ ಇದೆ ಅಂತ ಹೇಳಿ. ಕೆಲವರು ಚಲನ್ ಬಿಲ್ ಕಟ್ಟಿಲ್ಲ, ಇನ್ನು ಕೆಲವರು ದಾಖಲಾತಿಗಳು ಕೊಟ್ಟಿಲ್ಲ.
ಫೈಲ್ಸು ಅಷ್ಟೇ ಸರ್,
ಅವರ ಕಡತಗಳು ವಿಲೆ ಏನು ಆ, ಸಿಕ್ಕ ಕ- ಸಿಗ್ತಾ ಇಲ್ಲ, ಸಿಗದೆ ಇರ್ತಕ್ಕಂಥದ್ದಾಗಿದೆ. ಈಗ ಅದನ್ನ ಯಾರ್ಯಾರಿಗೆ ಬಂದಿಲ್ಲ, ದಯವಿಟ್ಟು ಅದನ್ನ ಮತ್ತೆ ತಹಸೀಲ್ದಾರ್ ಅವ್ರನ್ನ ಭೇಟಿ ಮಾಡಿ ಅದನ್ನ ದಾಖಲಾತಿಗಳನ್ನ ಸರಿ ಕೊಡುವಂಥದ್ದು ಮತ್ತು ಆ ಕಡತ ಎಲ್ಲಿದೆ ಅನ್ನೋದನ್ನ ಅದನ್ನ ನೀವು ಸ್ವಲ್ಪ ಹುಡುಕ್ಸ್ಬೇಕು.
ಎಸ್.
ಈಗ ಮತ್ತೆ ಹೊಸದಾಗಿ ಹಾಕಕ್ಕೆ ಅವಕಾಶ ಇಲ್ವಲ್ಲ?
ಇಲ್ಲ ಸರ್, ಅರ್ಜಿ ಇದೆ ಸರ್ ನಮ್ಮ ಹತ್ರ.
ಹಾ.
ಬಿಲ್ಡಪ್ ಮಾಡಿರೋ ಫೈಲ್ಸು ಮಾಡಿಸಿ ನಿಮ್ಗೆ ಸಿಕ್ಕಿಲ್ಲ ಅಂದರೆ.
ಮತ್ತೆ ಅದನ್ನ ಮತ್ತೆ ಬಿಲ್ಡಪ್ ಮಾಡಬೇಕು. ಹೊಸದಾಗಿ ಮತ್ತೆ ಅರ್ಜಿ ಇರೋದ್ರಿಂದ ಕಡತ ಅದನ್ನ ರೆಡಿ ಮಾಡುವಂಥದ್ದಕ್ಕೆ ತಹಸೀಲ್ದಾರ್ ಅವರಿಗೆ ನಾನು ಸೂಚನೆ ಕೊಡ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕ- ಕಾರ್ಯಕ್ರಮ. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಶಾಸಕನಾದಂಥ ಹೊಸದ್ರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು, ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ. ಬಹಳಷ್ಟು ಜನ ಏನು ತಮ್ಮ ಸ್ವಂತ ಜಾಗಗಳಲ್ಲಿ ಅಥವಾ ಸರ್ಕಾರಿ ಜಾಗದಲ್ಲಿ, ವಿಶೇಷವಾಗಿ ಮಲೆನಾಡು ಪ್ರದೇಶ, ಬೇರೆ ಬೇರೆ ಬೆಟ್ಟ ಗುಡ್ಡಗಳ ಪ್ರದೇಶಗಳಲ್ಲಿ ಜಮೀನು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸ್ವಂತ ಜಮೀನುಗಳಲ್ಲಿ ಮನೆ ಕಟ್ಕೊಳ್ಳುವಂಥದ್ದು ಅಥವಾ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಳ್ಳತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿರ್ತಕ್ಕಂಥದ್ದನ್ನ ನಾಳೆ ಮನೆ ಮಂಜೂರು ಮಾಡುವಂಥದ್ದಕ್ಕೆ ದಾಖಲಾತಿ ಇಲ್ಲ ಅಂತ ಹೇಳಿ ಅವರಿಗೆ ಮನೆಗಳು ಮಂಜ ಮಂಜೂರು ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವೆಲ್ಲವನ್ನ ಸುಮಾರು ಪ್ರಯತ್ನಗಳಾಗಿ ನಗರ ಪ್ರದೇಶದಲ್ಲಿ ನೈಂಟಿ ಫೋರ್ ಸಿ ಸಿ ಬರ್ತದೆ. ಇದು ಹಿಂದೆ ಎಸ್ ಎಂ ಕೃಷ್ಣ ಅವರು ಸರ್ಕಾರದಲ್ಲಿ ಕೂಡ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗಿದ್ದಾವೆ. ಕಾನೂನನ್ನು ತಂದರು, ಅದು ಸುಪ್ರೀಂ ಕೋರ್ಟಲ್ಲಿ ಇದುವರೆಗೂ ಕೂಡ ಅದು ಅಲ್ಲೇ ಪೆಂಡಿಂಗ್ ಇರುವಂಥದ್ದು. ಇವೆಲ್ಲ ಕೆಲವು ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ನಾವು ಕೂಡ ಇದು ಬಹಳಷ್ಟು ಸತಿ ಇದ್ರ ಬಗ್ಗೆ ಚರ್ಚೆಗಳಾಗಿ ಕೃಷ್ಣಪ್ಪ ಏನಪ್ಪ ಸಮಸ್ಯೆಗಳ ನಡುವೆ ಕಡೆಗೆ ಇದಕ್ಕೆ ಒಂದು ಮುಕ್ತಿ ಸಿಗುವಂಥದ್ದು ಆಗಿತ್ತು.
ದೀಪಕ್ ದೀಪಕ್ ದೀಪಕ್
ಈಗ ಹಂತಹಂತವಾಗಿ ಈಗ ಈಗ ಮತ್ತೆ ಅರ್ಜಿ ಹಾಕಕ್ಕೆ ಅವಕಾಶ ಕೊಟ್ಟಿಲ್ಲ ಸರ್ಕಾರ. ಅವಾಗ ಹಿಂದೆ ಅವಕಾಶ ಕೊಟ್ಟಿತ್ತು, ಬಹಳಷ್ಟು ಜನ ಅರ್ಜಿಗಳು ಹಾಕಿದ್ರು. ಈಗ ಇದರಡಿಯಲ್ಲಿ ಈಗ ಬಾಕಿ ಇರ್ತಕ್ಕಂಥದ್ದು ಕೊಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಗ್ರಾಮಗಳಲ್ಲಿ ಗೊಂದಲ ಇದೆ, ಆ ಗೊಂದಲಗಳು ಕೂಡ ಇವತ್ತು ತಿರಸ್ಕೃತ ಆಗುವಂಥದ್ದಕ್ಕೆ ಇದೆಲ್ಲ ಇದೆ. ಮತ್ತು ಇಷ್ಟು ಅಂತ ಸೀಮಿತವಾಗಿ ಈಗ ಎಷ್ಟಂದ್ರೆ ಅಷ್ಟು ಭೂಮಿ ನಾವು ಹಾಕೊಂಡು ಸಕ್ರಮ ಮಾಡಿ ಅಂದ್ರೆ ಮಾಡಲ್ಲ. ಮ್ಯಾಕ್ಸಿಮಮ್ ಎಷ್ಟು? ತರ್ಟಿ ಫಾರ್ಟಿ
Fifty eight
ಗ್ರಾಮೀಣ ಪ್ರದೇಶದಲ್ಲಿ.
fifty eight fifty eight fifty ಐವತ್ತು ಎಂಬತ್ತು ಹಳ್ಳಿಯಲ್ಲಿ
ಹಾ, ಏನು ಹಳ್ಳಿಯಲ್ಲಿ ಗರಿಷ್ಠ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಐವತ್ತು ಎಂಬತ್ತಕ್ಕೆ ಗರಿಷ್ಠ. ನೀವು ಅದಕ್ಕಿಂತ ಜಾಸ್ತಿ ಈಗ ನೋಡಿ, ಮೊನ್ನೆ ಆಲೂಗೂರಿನವ್ರು ಬಂದರು, ಜಾಸ್ತಿ ಯಾಕೋ ಜಾಸ್ತಿ ಇವತ್ತು ದಾಖಲೆಗಳು ಮಾಡುವಂಥದ್ದು ಅಥವಾ ಜಾಸ್ತಿ ಸರ್ಕಾರಿ ಪ್ರದೇಶದಲ್ಲಿ ಅವರು ಅದು ಒತ್ತುವರಿ ಅಂತ ಹೇಳೋದೋ ಇಲ್ಲ ಅಥವಾ ಸ್ವಾಧೀನದಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇದು ಮಾಡಬೇಕು. ಅದರಿಂದ ಇದು ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಾವು ಇವತ್ತು ಪ್ರಾರಂಭ ಮಾಡಿ ಇವತ್ತು ಅದಕ್ಕೆ ಹಕ್ಕುಪತ್ರ ಕೊಡುವಂಥದ್ದಾಗ್ತಾ ಇದೆ. ದಯವಿಟ್ಟು ತಾವು ಇದನ್ನ ಮುಂದೆ ಮನೆ ನಿರ್ಮಾಣ ಆಗಿರುವಂಥವ್ರು ಇದ್ದಾರೆ, ಮನೆಗಳು ಇಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ. ಇದರಲ್ಲಿ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹನ್ನೆರಡಕ್ಕೆ ಮುಂಚೆ ಮನೆ ನಿರ್ಮಾಣ ಆಗಿರ್ಬೇಕು, ನಿಮ್ದು ಆರ್ ಆರ್ ನಂಬರ್ ಇರಬೇಕು, ಕರೆಂಟು ಬಿಲ್ ಇರುವಂಥದ್ದು.
ಹನ್ನೆರಡು ಮುಂಚೆ.
ಯಾಕಂದ್ರೆ ಈಗ ನಾವೆಲ್ಲೋ ಇದ್ದೀವಿ, ನಮ್ಗೆ ಸಕ್ರಮ ಮಾಡಿ ಅಂದ್ರೆ ಆಗೋದಿಲ್ಲ. ಎರಡು ಸಾವಿರದ ಹನ್ನೆರಡಕ್ಕಿಂತ ಮುಂಚಿತವಾಗಿ ಯಾರು ಅಲ್ಲಿ ಇರ್ತಾರೆ ಪೊಸಿಷನ್ ಅಲ್ಲಿ, ಅದಕ್ಕೆ ದಾಖಲಾತಿಗಳನ್ನ ಒದಗಿಸ್ಕೊಡ್ಬೇಕು. ದಾಖಲಾತಿ ಏನಪ್ಪಾ ಅಂದ್ರೆ ನಿಮ್ಮ ಕರೆಂಟ್ ಬಿಲ್ದು ಆರ್ ಆರ್ ನಂಬರ್. ಅದರಿಂದ ಈ ರೀತಿಯಾಗಿ ಕೆಲವೆಲ್ಲ ದಾಖಲೆಗಳ ಆಧಾರದ ಮೇಲೆ ಮಾಡಿರುವಂತದ್ದಾಗಿದೆ. ನಾನು ಈಗ ತಮಗೆಲ್ರಿಗೂ ಹೇಳೋದಿಷ್ಟೇ, ದಯವಿಟ್ಟು ಇದರ ಉಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥದ್ರ ಜೊತೆಗೆ ಈಗಾಗಲೇ ತಹಸೀಲ್ದಾರ್ ಅವರು ಹೇಳಿದ್ರು, ಹಲವಾರು ಕೆಲಸಗಳನ್ನು ಮಾಡಿ ಕುಸಂಡ ಬಕ್ ಸೀಟ್ಲುಂಡ ಎನ್ಕೊಂಡ ಮಂಜೂರು ಮಾಡಿರುವಂಥದ್ದು ಇವೆಲ್ಲ ಈಗ ತಹಸೀಲ್ದಾರ್ ಅವರು ಹೇಳಿದ್ರು. ಈಗ ವಾಲ್ಮೀಕಿ ಭವನಕ್ಕೆ ಒಂದು ಎಕರೆ ಇತ್ತು, ಇನ್ನೊಂದು ಒಂದು ಎಕರೆ ಹೆಚ್ಚುವರಿ ಕೊಡುವಂಥದ್ದು ಮಾಡಿದ್ವಿ. ಏಕಲವ್ಯ ಶಾಲೆಗೆ ಇಪ್ಪತ್ತು ಎಕರೆ ನಿಗದಿ ಮಾಡಿದ್ದೀವಿ. ಏಕಲವ್ಯ ಶಾಲೆ ಇನ್ನೂ ಮಂಜೂರಾಗಿಲ್ಲ. ನಮ್ಮ ಸ್ನೇಹಿತರು ನಾಗೇಂದ್ರ ಅವ್ರ ಮಂತ್ರಿ ಇದ್ದಾಗ ಯಾವುದೋ ಇದೆ, ನಾನು ಬದಲಾಯಿಸ್ಕೊಡ್ತೀನಿ ಅಂತ ಹೇಳಿದ್ರು, ಅದ್ರ ಮೇಲೆ ಮಾಡಿದ್ವಿ. ಈಗ ಏಕಲ ಏಕಲವ್ಯ ಶಾಲೆ ಮಂಜೂರಾಗ್ಲಿಲ್ಲ ಅಂದ್ರೆ ಇನ್ನು ಬೇರೆ ಯಾವ್ದಾದ್ರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬೇರೆ ಯಾವ್ದಾದ್ರು ಒಂದು ದೊಡ್ಡ ಒಂದು ವಸತಿ ಶಾಲೆ ಅಥವಾ ಬೇರೆ ಒಂದು ಅಧ್ಯಯನ ಕೇಂದ್ರ ಏನಾದರೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಿ ಅದು ಕೊಡುವಂಥದ್ದಕ್ಕೆ ಮಾಡ್ತೀವಿ. ಮುರುಗಮಲ್ಲ ಅಲ್ಲಿ ಹತ್ತು ಎಕರೆ ಜಾಗ ಪರಿಶಿಷ್ಟ ಪಂಗಡದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕೊಟ್ಟಿದ್ದೀವಿ. ಈಗ ಭೂಮಿ ಈಗ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಸುಮಾರು ಇಪ್ಪತ್ತೆರಡು ಕೋಟಿ ಒಟ್ಟಾರೆಯಾಗಿ ಮಂಜೂರಾಗಿದೆ. ಈಗ ಹದಿನಾರು ಮುಕ್ಕಾಲು ಕೋಟಿಗೆ ಟೆಂಡರ್ ಆಗಿದೆ. ನಾವು ಮುಖ್ಯಮಂತ್ರಿಗಳು ಇಪ್ಪತ್ತ ನಾಲ್ಕನೇ ತಾರೀಕು ಬಂದಾಗ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೀವಿ. ಶಿಡ್ಲಘಟ್ಟದಲ್ಲಿ ಕಾರ್ಯಕ್ರಮ ಇದೆ. ಇನ್ನ ಕೋನ್ಕುಂಟ್ಲಲ್ಲಿ ಜಮೀನ್ ಸಮಸ್ಯೆ ಇತ್ತು, ಅದನ್ನ ನಿವಾರಣೆ ಮಾಡುವಂಥದ್ದು ಮಾಡಿದ್ದೀವಿ. ಈಗ ಅಲ್ಲಿ ಬಿಲ್ಡಿಂಗು ಇಪ್ಪತ್ತೆರಡು ಕೋಟಿದು ಪ್ರಾರಂಭದಲ್ಲಿ ಹನ್ನೊಂದು ಕೋಟಿ ಮಂಜೂರಾಗಿತ್ತು, ಈಗ ಮತ್ತೆ ಹನ್ನೊಂದು ಕೋಟಿ ಮಂಜೂರಾಗಿದೆ, ಅದು ಟೆಂಡರ್ ಆಗಿದೆ. ಈಗ ಮೊದಲನೇ ಹಂತದ ಬಿಲ್ಡಿಂಗು ಬಹಳ ವೇಗವಾಗಿ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಇತ್ತೀಚೆಗೆ ನಾನು ಹೋಗಿ ನೋಡ್ಕೊಂಡ್ ಬಂದೆ. ಇನ್ನ ಈಗ ಕೈವಾರದಲ್ಲಿ ಮಾತೃಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ವಸತಿ ಶಾಲೆ ಒಂದು ಮಂಜೂರಾಗಿದೆ ನಮ್ಮ ಕೈವಾರದಲ್ಲಿ. ಈಗ ತಾತ್ಕಾಲಿಕವಾಗಿ ಅದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಒಂದು ಹತ್ತು ಎಕರೆ ಕೊಡೋದಕ್ಕೂ ಕೂಡ ನಾವೀಗ ಜಾಗ ನೋಡಿದ್ದೀವಿ. ಅದನ್ನ ಸದ್ಯದಲ್ಲಿ ಹತ್ತು ಎಕರೆ ಅದಕ್ಕೆ ಮಂಜೂರು ಮಾಡಿ ಮುಂದಿನ ವರ್ಷ ಅದಕ್ಕೆ ಕಟ್ಟಡ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದಿದೆ.